ಹೋಗಿದ್ದಂದ್ರೆ ಎರಡನೇ ಲಿಸ್ಟ್ ನ್ಯಾಗ ನಮ್ ಫ್ಯಾಮಿಲಿ ಹೆಸರು ಬರ್ಲಿಲ್ಲ ಅಲ್ಲಿ ನಾಯಕರಿಗೆ ಭೇಟಿ ಆಗ್ಬೇಕಂತ ಹೇಳಿ ಹೋಗಿದ್ದೀವಿ ಆದ್ರೆ ಅಷ್ಟ್ರಲ್ಲಿ ಜಗದೀಶ್ ಶೆಟ್ಟರ್ ಅವರಿಗೆ ಬೆಳವ ಕೊಡೋದು ಮಾಡಿದಾರ ಅನ್ನೋದು ಗೊತ್ತಾಗಿ ಅಲ್ಲಿ ಯಾರಿಗೆ ಭೇಟಿ ಆಗ್ಲಿಲ್ಲ ಇನ್ನೂ ಹೆಸರು ಇದೆ ನಮ್ ಫ್ಯಾಮಿಲಿ ಹೆಸರು ಇದೆ ನಂದು ಕೂತಿದು ಶ್ರದ್ಧಾಂದು ಮತ್ತು ಜಗದೀಶ್ ಶೆಟ್ಟರ್

ಆಡಿನಲ್ಲಿ ತಮ್ಮಲ್ಲಿರೋ ಸ್ವಲ್ಪ ರೂ ಇದೆ ಅಂತ ನೋಡಿದಾಗ ಆತರ ಏನಿಲ್ಲ ಆದ್ರೆ ಅವ್ರಿಗೂನುನು ಬೆಳಗಂಪ ನಿಂದ್ರಬೇಕಂತ ಫೋರ್ಸ್ ಆಯ್ತು ಇವಾಗ ಹಿಂಗಾಗಿ ಇಲ್ಲಂದ್ರೆ ಅಂದ್ರೆ ಶ್ರದ್ಧಾಂಜ ಆಗ್ತೈತಿ ಈಗ ನಾ ದೆಹಲಿ ವರಿಷ್ಠರು ತಮ್ಗ ಏನ್ ಸಂದೇಶ ಕೊಟ್ಟು ಕಳಿಸ್ತೀವಿ ನಾನು ಯಾಕೆ ಭೇಟಿನಿ ಆಗಿಲ್ಲ ಭೇಟಿ ಈ ವಿಚಾರ ಶೆಟ್ಟರ್ ಫೈನಲ್ ಐಟ್ ಅಂತ ಕೂಡ ತಗೋ ಬಂದ್ ಶೆಟ್ಟರ್ ಜೊತೆನೆ ಮಾತಾಡಿ ಶೆಟ್ಟರ್ ಅವರು ಮೊದಲಿಗೆ ನಂದು ವಿಚಾರ ಇಲ್ಲ ಅಂತ ಮಾತಾಡಿದ್ರು ನಾನು ದಿಲ್ಲಿಗೆ ಹೋದೆ ಅಂದ್ರೆ ಅಂತ ಆಮೇಲೆ ಅವ್ರಿಗೆ ಫೋರ್ಸ್ ಮಾಡಿದ್ರು ವಿಜೇಂದ್ರ ಅಧ್ಯಕ್ಷರು ಇಲ್ಲ ನಿಮ್ಮ ನಿಂದ್ರಿ ನನ್ಲೇ ನಾವ್ ಯಾರಿಗ ಭೇಟಿ ಅಂದ್ರೆ ಈಗ ಅವ್ರ ಜೊತೆ ಮಾಡ್ತೀವಿ. ಅಂದ್ರೆ ಯಾವಾಗ ಘೋಷಣೆ ಆಗೋದು ಮೇಡಂ ಜಗದೀಶ್ ಶೆಟ್ಟರ ಅವರ ಹೆಸರು ಆಗೋದಿಲ್ವನ್ थर्ड ಲಿಸ್ಟ್ ನೇ ಮಾರ್ತಾರೆ ಏನಾ ಇವತ್ತು ಸೈಕಲ್ ಮಾಡ್ತಾರ ಆಲ್ ಮಾಡ್ತಾರಾ ಅವರ ಹೆಸರು ಮಾಡ್ತಾರ ನಮ್ದು ಇನ್ನ ಯಾರು ನಮಗೆ ನಿಮ್ಮದಿಲ್ಲ ಅಂತಾನೂ ಏನ್ ಹೇಳಿಲ್ಲ ಅದ್ರು ನಮ್ದು ಕೇಳ್ನೂ ಇಲ್ಲ ಜಗದೀಶ್ ಶೆಟ್ಟರ ಅವರ ಹೆಸರು ಫೈನಲ್ ಆಗಿತಿ ಅನ್ನೋ ತಮ್ಮ ಗಮನಕ್ಕೆ ಬಂದ್ಲಿ ಹ ಆಷ್ಟೆ ಖುಷಿ ತಂದಿರಿ ಯಾಕೆಂದರೆ ನೀವು ಅನ್ನೋದು ನನಗೆ ಮೊದಲಿಂದ ಇತ್ತು ಸರ್ದ ಇನ್ನೂ ತನ್ನ ಕಾರ್ಯಕರ್ತರು ಬಹಳ ಇದ್ ಮಾಡ್ತಾರಲ್ಲ ಹೈಕಮಾಂಡ್ ಮೇಡಮ್ ಈಗ ಇನ್ನೊಂದು ವಿಚಾರ ತಮ್ಮ ಗಮನಕ್ಕೂ ಬಂದಿದೆ ಜಗದೀಶ್ ಶೆಟ್ಟರ್ ಅವರು ಬೇರೆ ಬೇರೆ ಆಗ್ತಾರೆ ಹಾಗಾಗಿ ಬೆಳಗಾವಿ ಅವರಿಗೆ ಟಿಕೆಟ್ ಕೊಡ್ಬೇಕು ಅಂತ ಹೇಳಿ ಆ ಅದು ತಮ್ಮ ಗಮನಕ್ಕೆ ಬಂದಿದೆ ಗೋ ಬ್ಯಾಕ್ ಅಂತ ಹೇಳಿ ನಾವು ಒಂದ್ ಎಲ್ಲಾ ಸೋಷಿಯಲ್ ಮೀಡಿಯಾ ಅದ್ರ ಬಗ್ಗೆ ಏನ್ ವಿರೋಧ ಇದೆ ಜಗದೀಶ್ ಶೆಟ್ಟರ್ ಅವರು ಬೆಳಗಾವಿಗೆ ಬರೋದು ವಿರೋಧ ಇದೆ ಐತ್ರಿ ಆದ್ರ ಹೈಕಮಾಂಡ್ ಇವಾಗ ಇವರು ಸೋಮಣ್ಣವ್ರು ತುಮಕೂರು ಮಿತ್ರ ಈ ತರ ಬಹಳ ಕಡೆ ಆಗಿದ್ರಿ ಅಣ್ಣ ನಮಗೂ ಏನ್ ನಕ್ಕು ಬರಲ್ದಂಗೆ ಯಾಕಂದ್ರೆ ಅವ್ರ ಲೀಡರ್ಗಳು ಏನ್ ಯಾರದ ಹೇಳ್ತಾರ ಅವ್ರ ಹೆಸರು ಮತ್ತ ಇವರು ಮನೆ ಆಗಿನವ್ರು ಮತ್ತೆ ಎಕ್ಸ್ ಸಿ ಎಮ್ ನೋಬಹುದು ಅವರು ಬೇರೆ ಅದಾರು ಇಲ್ಲಿ ಬಂದ್ ಹೆಂಗ್ ಬರಂಗಿಲ್ಲ ಯಾರ್ ನಿಂದಿರ್ತಾರ ಅವ್ರಿಗೆಲ್ಲಾರು ಕೂಡ್ಸಿ ಬಿಜೆಪಿ ಮಾಡ್ಬೇಕ ಅನ್ನೋದು ಮೋದಿಜಿ ಅವ್ರನ್ನ ಪ್ರೈಮ್ ಮಿನಿಸ್ಟರ್ ಮಾಡ್ಬೇಕು ಮಾಡ್ಬೇಕನ್ನೋದು ಒಂದ್ ಇಟ್ಕೊಂಡು ನಾವೆಲ್ಲಾರು ಕೂಡ್ಸಿ ಒಗ್ಗಟ್ಟದಿಂದ ಅವರು ಎಲ್ಲಾ ಶೆಟ್ಟರ್ ಅವರು ಎಲ್ಲರ ಜೊತೆ ಮಾತಾಡಿದಾರೆ ಮಾತಾಡಿದಾರ್ಮೇಲಿಗೊಂಡ್ ಎಲ್ಲಾರು ಕೂಡ್ಸಿ ಮಾಡ್ತೇವೆ ಬಿಜೆಪಿ